Hi friends, welcome to Mandara Pushpa YouTube ಚಾನಲ್ಗೆ ಸ್ವಾಗತ. ಇವತ್ತು ಸಡನ್ನಾಗಿ ನಾನು ಮತ್ತು ನನ್ನ ಮಗ ಇಬ್ಬರೂ ನರ್ಸರಿಗೆ ಹೋಗಬೇಕಾಯ್ತು. ಯಾಕೆ ಅಂದರೆ ಪಕ್ಕದ ಸೈಟಲ್ಲಿ ಸ್ವಲ್ಪ ಗ್ರಿಲ್ ಹಾಕ್ಸ್ಕೊಂಡ್ವಿ. ಆದರೆ ಸೈಟ್ ನಮ್ಮದಲ್ಲ, ಬೇರೆಯವ್ರದ್ದು. ಆ ಸೈಟ್ಗೆ ಸ್ವಲ್ಪ ಪಪಾಯ ನೆಡೋಣ ಅಂತ ಸುಮಾರು ಒಂದು 5ರಿಂದ 6 ನರ್ಸರಿನ ಸುತ್ತಿದ್ದೀವಿ ಒಂದೇ ದಿನದಲ್ಲಿ. ಇಲ್ಲಿ ನಮಗೆ ಸುತ್ತಮುತ್ತ ಎಲ್ಲೆಲ್ಲಿ ಗೊತ್ತು ಆ ನರ್ಸರಿ ಎಲ್ಲ ಸುತ್ತಿ ಲಾಸ್ಟ್ಗೆ ನಾನು ಯಾವಾಗಲೂ ರೆಗ್ಯುಲರಾಗಿ ಬರುವಂಥದ್ದು ಅಲ್ಲಿಂದ ಫುಲ್ಲು ದೂರ ಇತ್ತು. ಇಲ್ಲಿ ತನಕ ಬಂದಿದ್ದೀವಿ, ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಫಸ್ಟು ಬಂದಿದ್ದ ತಕ್ಷಣ ಪಪಾಯ, ಟೊಮೊಟೊ, ಮೆಣಸಿನ್ಕಾಯಿ ಗಿಡ ಇಟ್ಟಿದ್ದರು ಟ್ರೇನಲ್ಲಿ. ಒಂದು ಗಿಡ 40 ರೂಪಾಯಿ ಹೇಳಿದ್ರು. ನಿಮಗೆ 30 ರೂಪಾಯಿಗೆ ಹಾಕ್ಕೊಡ್ತೀವಿ ತೊಗೊಳ್ಳಿ ಅಂತ ಹೇಳಿದ್ರು. ಇದು ಪಪಾಯ ರೆಡ್ ಲೇಡಿ ಅಂತ. ನಮಗೇನು ಜಾಸ್ತಿ ಇದಕ್ಕೆ ಹಾಕ್ಕೊಳ್ಳಿಲ್ಲ, ಒಂದು 6 ತೊಗೊಂಡ್ವಿ. ಚೆನ್ನಾಗಿರೋದು ನೋಡಿ ಎಲ್ಲ ಪಪಾಯ ಗಿಡ ತೊಗೊಂಡ್ವಿ. ನನಗಂತೂ ತುಂಬಾ ಖುಷಿ ಆಯಿತು ನರ್ಸರಿಗೆ ಹೋಗಿದ್ದಂತೂ. ನಾನು ಅವಾಗವಾಗ ಹೋಗ್ತಾ ಇರ್ತೀನಿ, ನನಗಂತೂ ತುಂಬಾ ಇಷ್ಟ. ಲಾಸ್ಟ್ ಟೈಮು ನಾನು ನಿಮಗೆ ಒಂದು ವೀಡಿಯೋ ಹಾಕಿದ್ದೆ. ಆ ನರ್ಸರೀಲಿ ರೋಸು ಮತ್ತು ದಾಸವಾಳ ತೊಗೊಂಡು ಬಂದಿದ್ದೆ. ಹಾಗೆ ಇದು ಒಂದೆರಡು ಗಿಡ ತೊಗೊಳ್ಳೋಣ ಅಂತ, ರೋಸ್ ಮೇರಿ ಗಿಡ. ಇದು ಕೂದಲಿಗೆ ನೀರಲ್ಲಿ ಕುದಿಸ್ಬಿಟ್ಟು ಸ್ಪ್ರೇ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಕೂದಲು ಅಂತ ಹೇಳಿ ಇದರಲ್ಲೂ ಇದನ್ನು ತೊಗೊಂಡೆ. ಇದರಲ್ಲೂ ನಾನು ಆನ್ಲೈನಲ್ಲಿ ಬುಕ್ ಮಾಡಿದ್ದೆ, ಅದರಲ್ಲಿ ಮೋಸ ಹೋಯಿತು. ಗಿಡ ಶೋ ಪ್ಲ್ಯಾಂಟ್ಸ್ ಬಂದುಬಿಡ್ತು. ನಾನು ಮಾಡಿದ್ದು ರೋಸ್ ಮೇರಿ ಲೀವ್ಸ್ ಅಂತ ಹೇಳಿ ಇದನ್ನು ಮಾಡಿದ್ದೆ. ಆದರೆ ಅದು ಶೋ ಗಿಡ ಬಂದುಬಿಟ್ಟಿದೆ. ಅದನ್ನೇನು ರಿಟರ್ನ್ ಮಾಡೋಕ್ಕೆ ಹೋಗಲಿಲ್ಲ. ಒಂದು 150 ಇತ್ತು ಫ್ಲಿಪ್ಕಾರ್ಟಲ್ಲಿ. ನಾನು ಇನ್ನೇನು ಮಾಡೋದು, ಗಿಡ ಅಲ್ವಾ ಅಂತ ಹೇಳಿ ಹಾಗೆ ಇಟ್ಕೊಂಡೆ. ನೋಡಿ ಎಷ್ಟು ನರ್ಸರಿ ನಾನು ನೋಡ್ತಾಯಿದ್ರೆ ಎಲ್ಲ ಗಿಡ ಇಟ್ಕೋಬೇಕು ಅನಿಸುತ್ತೆ, ಆದರೆ ನನಗೆ ಜಾಗ ಇಲ್ಲ. ಅವಶ್ಯಕತೆ ಅಂದರೆ ಇವಾಗ ಸದ್ಯಕ್ಕೆ ಸೈಟಲ್ಲಿ ಬೇರೆಯವ್ರ ಸೈಟಲ್ಲಿ ಪಪ್ಪಾಯ ಗಿಡ ಹಾಕ್ಕೊಳ್ಳೋಣ ಅಂತ ಹೇಳಿ ಒಂದು 6 ಪಪ್ಪಾಯ ಗಿಡ ತೊಗೊಂಡ್ವಿ. ಹಾಗೆ ಇಲ್ಲಿ ನಾನು ಏಲಕ್ಕಿ ಬಾಳೆ ಗಿಡ ಕೇಳಿದೆ, ಅವರು ಏಲಕ್ಕಿ ಬಾಳೆ ಗಿಡ ಇಲ್ಲ ಅಂತ ಹೇಳಿ ಪಚ್ಚಬಾಳೆ ಹಣ್ಣಿದೆ ಅಂತ ಹೇಳಿ, ಚೆನ್ನಾಗಿರೋದು ಒಂದೆರಡು ಆರಿಸ್ಕೊಡ್ತೀನಿ ನಿಮಗೆ ಅಂತ ಹೇಳಿ ಅಂದ್ಬಿಟ್ಟು ಒಂದು 2 ಗಿಡ ಕೊಟ್ಟರು. ಆಮೇಲೆ ನಾನು ತುಂಬ ದಿನದಿಂದ ಅನ್ಕೋತಾ ಇದ್ದೆ ಏಲಕ್ಕಿ ಗಿಡ ತೊಗೋಬೇಕು ಅಂತ. ಅವರು ಹೇಳ್ತಾಯಿದ್ರು ಪಲಾವ್ ಎಲೆ ಇದು ಎಲ್ಲ ಇದೆ ತೊಗೊಳ್ಳಿ ಬೇಕಿದ್ರೆ ಅಂತ. ನಾನು ಬೇಡ ಅಂತ ಹೇಳಿದೆ. ಹಾಗಾಗಿ ನಾನೀಗ ಪಚ್ಚಬಾಳೆ 2, ಹಾಗೆ ಮತ್ತು ಒಂದು ಇದನ್ನು ತೊಗೊಂಡೆ, ಏಲಕ್ಕಿ ಗಿಡ ತೊಗೊಂಡಿದ್ದೀನಿ. ನನಗಂತೂ ತುಂಬಾ ಇಷ್ಟ ಏಲಕ್ಕಿ ಬೆಳಿಬೇಕು ಅಂತ. ಅಂದರೆ ಅದನ್ನು ಬೆಳೆಯೋದು ಹೇಗೆ ಅಂತೆಲ್ಲ ಕೇಳ್ಕೊಂಡು ಬಂದೆ. ಅವರೇ ಹೇಳಿದ್ರು, ಬಿಸಿಲು ಬರಬಾರ್ದು, ಏನೋ ಒಂದು ಸಲ ಬಂದರೆ ಸ್ವಲ್ಪ ಶೇಡಲ್ಲಿ ಹಾಕಿ ಬಂದರೆ ಏನೋ ಪರವಾಗಿಲ್ಲ, ಬಿಸಿಲಿರಬಾರ್ದು ಏಲಕ್ಕಿಗೆ, ಫುಲ್ಲು ನೆರಳಿರಬೇಕು, ನೆರಳಿದ್ರೇ ಅದು ಬರೋದು ಅಂತಂದರು. ತೊಗೊಂಡು ಬಂದಿದ್ದೀನಿ ನೋಡಿ. ಇದು 100 ರೂಪಾಯಿ ಅಂದರು, ಚಿಕ್ಕದು 80 ರೂಪಾಯಿ ಏನೋ ಅಂತೆ. ಚಿಕ್ಕದು ಬೇಡ ಅಂತ ಹೇಳಿ ನಾನು ಇದನ್ನು ತೊಗೊಂಡು ಬಂದೆ, ದೊಡ್ಡದು ಏಲಕ್ಕಿ ಗಿಡ ತೊಗೊಂಡು ಬಂದೆ. ಪಾಪ ಇವರೆಲ್ಲ ಹುಡುಕಿ ಹುಡುಕಿ ಕೊಟ್ಟರು, ನಿಮಗೆ ಮೇಡಮ್ ನಿಮಗೆ ಮೇಡಮ್ ಅಂತ ಹೇಳಿ. ತುಂಬಾ ಖುಷಿ ಆಯಿತು. ಅಲ್ಲಿ ಒಂದು ಪುಟಾಣಿ ಬೆಕ್ಕು ಬಂತು. ನಾವೆಲ್ಲಿ ಹೋಗ್ತೀವಿ ಅಲ್ಲಿ ಒಂದು ಬೆಕ್ಕು ಬಂದಿರುತ್ತೆ, ಇಲ್ಲ ಒಂದು ನಾಯಿ ಮರಿ ಬಂದಿರುತ್ತೆ. ನನ್ನ ಮಗನಿಗೆ ತುಂಬ ಇಷ್ಟ ಪ್ರಾಣಿಗಳು ಅಂದರೆ, ಹಾಗಾಗಿ ಅವನು ಅದನ್ನು ಫುಲ್ಲು ಮಾತಾಡಿಸ್ತಾ ಇದ್ದ. ಅದು ಫುಲ್ಲು ನರ್ಸರೀಲಿ ನಾವು ಫಸ್ಟ್ ಹೋದಾಗ ಬಂದಿದ್ದು ಎಂಡ್ವರೆಗೂ ನಮ್ಮ ಹಿಂದೆಯೇ ಸುತ್ತಾ ಇತ್ತು. ಚೆನ್ನಾಗಿತ್ತು. ನಾವು ಕೇಳಿದ್ವಿ ಕೊಡಿ ಅಂತ ಬೆಕ್ಕುನ, ಅದಕ್ಕೆ ಅವರು ಇಲ್ಲ ಮೇಡಮ್ ಒಂದೇ ಇರೋದು ಇಲ್ಲಿ, ಇಲಿ ಹೆಗ್ಗಣ ಎಲ್ಲ ಜಾಸ್ತಿ ನರ್ಸರಿ ಅಲ್ವಾ, ಅದಕ್ಕೆ ನಾವು ಈ ಬೆಕ್ಕುನ ಸಾಕೊಂಡಿದ್ದೀವಿ ಅಂದರು. ಹಾಗಾಗಿ ಸರಿ ಆಯಿತು ಅಂದ್ಬಿಟ್ಟು ಅಲ್ಲೇ ಬಿಟ್ಟು ಬಂದ್ವಿ. ನೋಡಿ, ಇದೆಲ್ಲ ಒಂಥರ ಎಷ್ಟು ನರ್ಸರೀಲಿ ಚೆನ್ನಾಗಿರತ್ತೆ ಅಂತಂತಾರೆ, ಮನೆಗೆ ತಂದಮೇಲೆ ಬರಲ್ಲ ಅಂತಾರೆ. ಇವೆಲ್ಲ ನೋಡಿದ್ರೆ ನನಗಂತೂ ಒಂಥರ ಖುಷಿ ಆಗ್ತಾಯಿತ್ತು, ತೊಗೊಂಡು ಬಂದುಬಿಡೋಣ ಅನ್ನಿಸ್ತಿತ್ತು. ಆದರೆ ಮೇಂಟೈನ್ ಮಾಡೋಕ್ಕಾಗ್ತಿಲ್ಲ, ಗಿಡಗಳೆಲ್ಲ ಜಾಸ್ತಿ ಹಾಕ್ಕೊಂಡ್ಬಿಟ್ಟಿದ್ದೀನಿ, ಹಾಗಾಗಿ ತಂದಿಲ್ಲ. ಆಮೇಲೆ ಮತ್ತೆ ಇನ್ನೊಂದು ಏನಂದರೆ, ಯಾವ ನರ್ಸರಿಗೆ ಈ ಒಂದು 5 ನರ್ಸರಿಗೆ ಹೋಗಿ ಬಂದೆ ಅಂದ್ನಲ್ಲ, ಎಲ್ಲದರಲ್ಲೂ ಬರೀ ರೋಸೇ ಇತ್ತು. ತುಂಬಾ ಚೆನ್ನಾಗಿತ್ತು ರೋಸ್ ಅಂತೂ. ಈ ನರ್ಸರೀಲಿ ದಾಸವಾಳ ಹೂ ಬಿಟ್ಟಿರಲಿಲ್ಲ, ಗಿಡಗಳೆಲ್ಲ ಹೆಲ್ದಿಯಾಗಿ ಚೆನ್ನಾಗಿತ್ತು. ಆದರೂ ಕಲ್ಲರ್ ಗೊತ್ತಿಲ್ಲದೆ ಇದ್ರೂ ಮೊಗ್ಗನ್ನೇ ನೋಡಿ 2 ದಾಸವಾಳ ಗಿಡ ತೊಗೊಂಡೆ. ಇಲ್ಲೂ ಸೇಮ್ 50ನೇ. ಅಲ್ಲೂ ನಾನು ಮೊದಲು ತೊಗೊಂಡು ಬಂದಿದ್ದು ಸಿಂಗಲ್ ಪೆಟಲ್ಸು, ಇಲ್ಲಿ ತಂದಿರೋದು ದಪ್ಪ ದಪ್ಪ ಪೆಟಲ್ಸು. ರೋಸ್ ನೋಡಿ ನಿಮಗೆಲ್ಲರಿಗೂ ಏನು ಅನಿಸುತ್ತೆ ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ರೋಸ್ ಅಂತೂ ತುಂಬ ಚೆನ್ನಾಗಿದೆ. ನಾನಂತೂ 6-7 ನರ್ಸರಿ ನೋಡಿ ಕಣ್ ತುಂಬಿಕೊಂಡಿದ್ದಾಯಿತು. ನೀವು ನೋಡಿ ಎಲ್ಲರೂ ಎಷ್ಟು ಚೆನ್ನಾಗಿದೆ. ಈಗಂತೂ ಎಲ್ಲ ನರ್ಸರಿನಲ್ಲೂ ರೋಸೇ ಜಾಸ್ತಿ, ಹಾಗೆ ದಾಸವಾಳ ಕೂಡ ಜಾಸ್ತಿ ಇರುತ್ತೆ. ತುಂಬಾ ಚೆನ್ನಾಗಿತ್ತು, ನನಗಂತೂ ತುಂಬ ಖುಷಿ ಆಯಿತು. ನಾನಂತೂ ಪಪಾಯ ಗಿಡ ತರಕ್ಕೋಗಿ ಸುಮಾರು ಗಿಡಗಳನ್ನ ತಂದೆ. ನನಗಂತೂ ಭಾಳ ಖುಷಿ ಇದೆ. ಎಷ್ಟು ಏನೋ ಒಂದು ತಂದುಬಿಡ್ತೀನಿ, ಎಲ್ಲೋ ಒಂದು ಹಾಕೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡು ಬರ್ತಾನೆ ಪ್ಲ್ಯಾನ್ ಮಾಡ್ಕೊಂಡು ಬಂದುಬಿಟ್ಟಿರ್ತೀನಿ. ಇಲ್ಲ ಅಂದರೆ ಇಟ್ಟಿರ್ತೀನಿ, ಆಮೇಲೆ ಹಾಕೋಣ ಅಂತ ಹೇಳಿ ಸುಮ್ಮನಾಗ್ತೀನಿ. ಹಾಗೆ ಮಾಡ್ತಾ ಇರ್ತೀನಿ. ಅಂದರೆ ಒಟ್ಟಿನಲ್ಲಿ ತಿಂಗ್ಳಿಗೆ ಒಂದು ಸಲ ಎರಡು ಸಲ ಹೋಗಲೇಬೇಕು ನರ್ಸರಿಗೆ. ನನಗಂತೂ ತುಂಬಾ ಖುಷಿ, ನೋಡೋಕ್ಕಾದರೂ ಹೋಗ್ತಾ ಇರ್ತೀನಿ. ಇಲ್ಲಾಂದರೆ ಏನಾದರೂ ಒಂದು ಬೇಕೇ ಬೇಕು ನನಗೆ ಗಿಡ ಅಂತ ಹೇಳಿ ಹೋಗಿ ತಗೊಂಡು ಬರುವಂಥವಳು ನಾನು. ದಾಸವಾಳ ನನ್ನ ಮಗ ಬೇಡ ಅಮ್ಮ, ಎಲ್ಲಿ ನೆಡ್ತೀರಾ, ಅಲ್ಲಿ ಜಾಗ ಇಲ್ಲ ಅಂತಿದ್ದ. ಎಷ್ಟು ಹೇಳಿದ್ರು ಕೇಳದೆ ತೊಗೊಂಡು ಬಂದೆ. ನೆಕ್ಸ್ಟ್ ಇದೊಂದು ಗಿಡ ತೊಗೊಂಡೆ, ಅದು ತುಂಬಾ ಚೆನ್ನಾಗಿರುತ್ತೆ. ನಮ್ಮನೆ ಮುಂದೆ ಹಬ್ಸಿದ್ದೀನಿ, ಅದೂ ಕೂಡ ತುಂಬ ಚೆನ್ನಾಗಿತ್ತು. ಅದ್ರ ಜೊತೆಗೆ ಇದನ್ನು ಹಾಕೋಣ ಅಂತ ಹೇಳಿ ನಾನು ಮೊದಲು ತೋರಿಸಿದ್ನಲ್ಲ, ಆ ಥರ ಬರುತ್ತೆ ಗಿಡ, ಅದನ್ನು ತೊಗೊಂಡು ಬಂದಿದ್ದೀನಿ. ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬ ಖುಷಿ ಇದೆ ಅದರಲ್ಲಿ.
ಇಂಡೋರ್ ಪ್ಲ್ಯಾಂಟ್ಸು ತುಂಬಾ ಚೆನ್ನಾಗಿತ್ತು. ನೀರು ಹಾಕ್ಬಿಟ್ಟಿದ್ರು, ಒಂಥರ ಒಳಗಡೆ ಹೋಗೋಕ್ಕೆ ಒಂಥರ ಕಚ್ಚಿಬಿಚ್ಚಿ ಅಂತ ಇತ್ತು. ಮಲ್ಲಿಗೆ ಗಿಡ ಮತ್ತು ಸ್ವಲ್ಪ ಇತ್ತು ಮಲ್ಲಿಗೆ ಗಿಡ. ದಾಸವಾಳ ಒಂದು ಹೂ ಬಿಡದೇ ಇರೋ ಕಾರಣ ನಾನು 2 ಗಿಡ ತೊಗೊಂಡು ಬಂದೆ. ತೊಗೊಂಡು ಬಂದ ಮೇಲೆ 3 ಡೇಸ್ 4 ಡೇಸ್ ಆದಮೇಲೆ ಚೆನ್ನಾಗಿ ಅರಳ್ತು. ಅಂದರೆ ಫುಲ್ಲು ಪ್ಯೂರ್ ರೆಡ್ಡು. ನಾನು ಸಿಂಗಲ್ ಪೆಟಲ್ಸು ಲಾಸ್ಟ್ ನರ್ಸರಿಲಿ ಫಸ್ಟು ತಂದಿದ್ದೆ, ಹಾಗಾಗಿ ನಾನು ತೊಗೊಂಡಿಲ್ಲ. ದಪ್ಪ ದಪ್ಪದು ಜಾಸ್ತಿ ಪೆಟಲ್ಸ್ ಇರೋದು ತೊಗೊಳ್ಳೋಣ ಅಂತ ಹೇಳಿ ಹುಡುಕ್ತಾ ಇದ್ದೆ. ಹಾಗಾಗಿ ತೊಗೊಂಡು ಬಂದಮೇಲೆ ಒಂದು ವೀಕು ಹಾಗೆ ಇಟ್ಟಿದ್ದೆ. ಅದನ್ನು ನಾನು ನೆಲಕ್ಕೆ ಹಾಕ್ಬಿಟ್ಟಿದ್ದೀನಿ. 2 ಪಾಟಲ್ಲಿ ಹಾಕ್ಕೊಂಡಿದ್ದೀನಿ, ಮಿಕ್ಕಿದ್ದೆಲ್ಲ ನೆಲಕ್ಕೆ ಹಾಕಿದ್ದೀನಿ, ಬರಲಿ ಚೆನ್ನಾಗಿ ಅಂತ ಹೇಳಿ. ದಪ್ಪದ ಸಿಗಲಿ ಅಂತ ಅಂದ್ಬಿಟ್ಟು ಒಂದು ಮಗ್ಗನೇ ನೋಡಿ ದಪ್ಪದು ಇರ್ಬೋದು ಅನ್ನೋ ಡೌಟಲ್ಲಿ ತೊಗೊಂಡು ಬಂದೆ. ಆದರೆ ಒಂದು ದಪ್ಪದು ಸಿಕ್ಕಿದೆ, ಒಂದು ಇನ್ನೊಂದು ಸಿಂಗಲ್ ಪೆಟಲ್ಸೇ ಸಿಕ್ಬಿಡ್ತು. ಇರಲಿ, ತೊಂದರೆ ಇಲ್ಲ, ಆ ಕಲರು ನನ್ನ ಹತ್ರ ಇರಲಿಲ್ಲ ಅಂತ ಹೇಳಿ ಇಟ್ಕೊಂಡೆ. ಇದು ಸ್ವಲ್ಪ ಮಲ್ಲಿಗೆ ಗಿಡ ಮತ್ತು ಇದು ಎಲ್ಲ ಇತ್ತು. ನನಗೆ ಸುಮಾರು ಗಿಡ ತೊಗೋಬೇಕು, ಇದು ಇಲ್ಲ ಇದು ಇಲ್ಲ, ಇದನ್ನು ಹಾಕೋಣ ಇದನ್ನು ಹಾಕೋಣ ಅನ್ನಿಸ್ತಿತ್ತು. ಇದು ದೊಡ್ಡ ದೊಡ್ಡದು ದಾಸವಾಳ ಗಿಡ, ಯಾವ ಕಲರ್ ಅಂತ ಗೊತ್ತಿಲ್ಲ, ತುಂಬ ದೊಡ್ಡ ದೊಡ್ಡದಿತ್ತು. ಅವರು ಬೇಡ ಮೇಡಮ್, ತುಂಬ ದೊಡ್ಡ ಗಿಡ, ಗೊಡ್ಡ ಗಿಡ ಅಂತ ಏನೋ ಹೇಳಿದ್ರು ಅವರು. ರೀಪಾಟ್ ಮಾಡಿ ಮಾಡಿ ಇಟ್ಟಿದ್ದೀವಿ, ಅದು ಹಂಗಿದೆ, ಮಗ್ಗು ಬಿಟ್ಟಿಲ್ಲ ಇನ್ನು, ಹೂ ಬಿಟ್ಟಾಗ ಬೇಕಾದ್ರೆ ನೀವು ತೊಗೊಂಡೋಗಿ ಅಂತ ಹೇಳಿದ್ರು. ಇದೊಂದು ಗಿಡ ತುಂಬಾ ಚೆನ್ನಾಗಿತ್ತು. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.